ನಮಸ್ಕಾರ ಸ್ನೇಹಿತರೆ, Masth Magaa.comಗೆ ಸ್ವಾಗತ. ನಾನು ಅಮರ್ ಪ್ರಸಾದ್. ಸ್ನೇಹಿತರೆ, ಉತ್ತರ ಭಾರತದಲ್ಲಿ ಯಾವುದೇ ಅಭಿವೃದ್ಧಿ ಯೋಜನೆ ಅನೌನ್ಸ್ ಆದಾಗ ಕೇಳಿ ಬರುವ ಸರ್ವೇ ಸಾಮಾನ್ಯ ಕಾಮೆಂಟ್ ಅಂದರೆ, Modi ಸರ್ಕಾರ ದಕ್ಷಿಣ ರಾಜ್ಯಗಳ ದುಡ್ಡನ್ನೆಲ್ಲ ಉತ್ತರ ತಗೊಂಡೋಗಿ ಸುರಿತಾ ಇದ್ದಾರೆ, ಅದಕ್ಕೆ ಯೋಗಿ ಹಂಗೆಲ್ಲ ಮಾಡ್ತಿರೋದಲ್ಲಿ, ಅದಕ್ಕೆ ಗುಜರಾತಲ್ಲಿ ಬೇರೆ ಬೇರೆ ಕೆಲಸ ಆಗಿರೋದು. Karnataka 1 ರೂಪಾಯಿ ಕೊಟ್ಟರೆ ವಾಪಸ್ 15 ಪೈಸೆ ಅಷ್ಟೇ ಬರುತ್ತೆ. ಆದರೆ Bihar, UPಗಳಿಗೆ ವಾಪಸ್ ಹಲವಾರು ರೂಪಾಯಿಗಳಲ್ಲಿ ಕೊಡ್ತಾರೆ, 5 ರೂಪಾಯಿ, 6 ರೂಪಾಯಿ, 7 ರೂಪಾಯಿ ಎಲ್ಲ ಕೊಡ್ತಾರೆ. Modi ಸರ್ಕಾರ ಕೇವಲ ಉತ್ತರ ಭಾರತದ ಅವ್ರಿಗೆ ಬೇಕಾಗಿರೋ ರಾಜ್ಯಗಳಿಗೆ ಮಾತ್ರ, UP, Bihar, ಮಧ್ಯಪ್ರದೇಶಗಳನ್ನು ಮಾತ್ರ ಉದ್ಧಾರ ಮಾಡ್ತಾರೆ ಅನ್ನೋ ಆರೋಪಗಳನ್ನು ಮಾಡಲಾಗುತ್ತೆ. ಹಾಗಿದ್ರೆ ಇದು ನಿಜಾನ? ಇವಾಗ BJP ಇದೆ ಕೇಂದ್ರದಲ್ಲಿ, ಮುಂಚೆ ಕಾಂಗ್ರೆಸ್ ಇತ್ತು. ಈ ರೀತಿ ಕೇಂದ್ರದಲ್ಲಿ ಸ್ವಾತಂತ್ರ್ಯ ಬಂದಲಿಂದಲೂ ಕೂಡ ಪಕ್ಷಗಳು ಬದಲಾಗ್ತಾ ಬಂದಿವೆ. ಬಟ್ ಹಂಗೆ ಮಾಡೋಕ್ಕಾಗತ್ತಾ ಕೇಂದ್ರ ಸರ್ಕಾರ? ಆದಾಯ ಹಂಚಿಕೆಯಲ್ಲಿ ಈ ರೀತಿ ಗೇಮ್ ಮಾಡ್ಬೋದಾ? ತಮಗೆ ಬೇಕಾದವರಿಗಷ್ಟೇ ಜಾಸ್ತಿ ಕೊಡ್ಬೋದಾ? ಅದಕ್ಕೇನು ಲೆಕ್ಕ ಫಾರ್ಮುಲಾ ಏನು ಇಲ್ವಾ? ಎಲ್ಲವನ್ನ ತಿಳ್ಕೊಳ್ತಾ ಹೋಗೋಣ. ಬಹಳ ಇಂಟ್ರೆಸ್ಟಿಂಗ್ ಇದೆ ಅದು. ದೇಶದ ಆದಾಯ ರಾಜ್ಯಗಳಿಗೆ ಹೇಗೆ ಹಂಚಿಕೆಯಾಗತ್ತೆ, ಇದರ ಹಿಂದಿರೋ ಸತ್ಯಾಸತ್ಯತೆ ಏನು ಅನ್ನೋದನ್ನು ಫ್ಯಾಕ್ಟ್ ಬೇಸ್ಡ್ ಆಗಿ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ಅಂಕಿಅಂಶಗಳ ಸಮೇತ ಎಲ್ಲವನ್ನ ಅರ್ಥ ಮಾಡ್ಕೊಂಡ್ಬಿಡೋಣ, ಇವತ್ತು ಕ್ಲಿಯರ್ ಮಾಡ್ಕೊಂಬಿಡೋಣ ಎಲ್ಲ ಡೌಟ್ನೀಗ. ರಾಜ್ಯಗಳಿಗೆ ಹಣ ಹಂಚೋದು ಯಾರು? ಸ್ನೇಹಿತರೆ, ಭಾರತ ಒಂದು ಒಕ್ಕೂಟ ದೇಶ, ಯೂನಿಯನ್ ಆಫ್ ಸ್ಟೇಟ್ಸ್. ಇಲ್ಲಿ ಫೆಡರಲ್ ಸ್ಟ್ರಕ್ಚರ್ನ ವ್ಯವಸ್ಥೆ ಇದೆ. ರಾಷ್ಟ್ರ ಮಟ್ಟದಲ್ಲಿ ಇಡೀ ದೇಶಕ್ಕೊಂದು ಸರ್ಕಾರ ಅಂತ ಕೇಂದ್ರ ಸರ್ಕಾರ ಇದೆ ಅಥವಾ ಯೂನಿಯನ್ ಗವರ್ಮೆಂಟ್ ಇದೆ. ರಾಜ್ಯ ಮಟ್ಟದಲ್ಲಿ ರಾಜ್ಯದ ಸರ್ಕಾರಗಳು ಕೆಲಸ ಮಾಡ್ತವೆ. ಅದು ಬಿಟ್ಟರೆ ನಮ್ಮಲ್ಲಿ ಜಿಲ್ಲೆಗಳಿದೆ, ಜಿಲ್ಲಾಡಳಿತಗಳಿದ್ದಾವೆ, ತಾಲೂಕು ಪಂಚಾಯತಿಗಳಿದ್ದಾವೆ. ಅಲ್ಲಿ ತಾಲೂಕು ಆಡಳಿತ ಬರುತ್ತೆ, ಆಮೇಲೆ ಗ್ರಾಮ ಪಂಚಾಯತಿ ಕೂಡ ಬರುತ್ತೆ ಗ್ರಾಮ ಮಟ್ಟದಲ್ಲಿ. ಈ ರೀತಿ ವ್ಯವಸ್ಥೆ ನಾವು ಮಾಡ್ಕೊಂಡಿದ್ದೀವಿ. ಕೇಂದ್ರ ಸರ್ಕಾರ ನಮಗೆ ಇಲ್ಲಿ ಎಷ್ಟೇ ಪವರ್ಫುಲ್ ಅಂತ ಕಾಣಿಸಿದ್ರು ಎಲ್ಲ ವಿಚಾರದಲ್ಲೂ ಪವರ್ ಚಲಾಯಿಸೋಕೆ ಬರಲ್ಲ. ಇಂತಿಂಥ ವಿಚಾರದಲ್ಲಿ ಇವರೇ ಡಿಸಿಷನ್ ತಗೋಬೇಕು ಅಂತ ರಾಜ್ಯ ಪಟ್ಟಿ, ಕೇಂದ್ರ ಪಟ್ಟಿ ಹಾಗೂ ಇಬ್ಬರೂ ಕೆಲಸ ಮಾಡೋ ಸಮವರ್ತಿ ಪಟ್ಟಿ ಅಂತ ಡಿವೈಡ್ ಮಾಡ್ಕೊಂಡಿದ್ದಾರೆ. ಆ ರೀತಿ ಸಂವಿಧಾನ ಮಾಡ್ಕೊಂಡು ನಾವು ಅದನ್ನು ಒಪ್ಕೊಂಡಿದ್ದೀವಿ. ಅದೇ ರೀತಿ ಹಣಕಾಸು ವ್ಯವಸ್ಥೆಯನ್ನು ಎರಡೂ ಸರ್ಕಾರಗಳು ನಿಭಾಯಿಸ್ತವೆ. ಅಂದರೆ ಇಲ್ಲಿ Modi ಕೂತ್ಕೊಂಡು UPಗೆ ಇಷ್ಟು ಆದಾಯ ಕೊಡೋಣ, ನಮಗೆ ವೋಟ್ ಹಾಕಿದ್ದಾರೆ, ಅಥವಾ ಮನಮೋಹನ್ ಸಿಂಗ್ ಕೂತ್ಕೊಂಡು, ಕಾಂಗ್ರೆಸ್ನವರು ಕೂತ್ಕೊಂಡು ನಾವು ಆಂಧ್ರಕ್ಕೆ ಚೆನ್ನಾಗಿ ಓಟ್ ಹಾಕ್ತಿದ್ರು, ಓಕೆ ಈ ರಾಜ್ಯದವರು ಪಂಜಾಬ್ನವ್ರು ನಮ್ಗೆ ಚೆನ್ನಾಗಿ ಓಟ್ ಹಾಕ್ತಿದ್ರು, ಇಲ್ಲಿ ಜಾಸ್ತಿ ಕೊಡೋಣ ಅಂತೆಲ್ಲ ಮಾಡೋಕ್ಕೆ ಬರಲ್ಲ. ರಾಜ್ಯ ಮತ್ತು ಕೇಂದ್ರದ ನಡುವೆ ಈ ಹಣಕಾಸಿನ ಸಂಬಂಧ ಯಾವ ಥರ ಇರಬೇಕು, ಬಂದಿರೋ ದುಡ್ಡನ್ನು ಯಾವ ರೀತಿ ಹಂಚ್ಕೋಬೇಕು, ಅದಕ್ಕೆ ಏನು ಫಾರ್ಮುಲಾ ಫಾಲೋ ಮಾಡಬೇಕು ಅನ್ನೋದನ್ನು ಸೂಚಿಸೋದಕ್ಕೆ ಆರ್ಟಿಕಲ್ 280ರ ಅಡಿಯಲ್ಲಿ ಫಿನಾನ್ಸ್ ಕಮಿಷನ್ ರಚನೆ ಮಾಡಲಾಗುತ್ತೆ. 5 ವರ್ಷಗಳಿಗೊಮ್ಮೆ ಈ ಫಿನಾನ್ಸ್ ಕಮಿಷನ್ ಅಥವಾ ಹಣಕಾಸು ಆಯೋಗ ರಚನೆ ಆಗುತ್ತೆ. ದೇಶದ ಮುಖ್ಯಸ್ಥರಾದ, ಅಂದರೆ ಸಾಂವಿಧಾನಿಕ ಮುಖ್ಯಸ್ಥರಾದ ರಾಷ್ಟ್ರಪತಿಗಳು ಈ ಆಯೋಗವನ್ನು ರಚಿಸ್ತಾರೆ. 1951ರಲ್ಲಿ ಮೊದಲ ಹಣಕಾಸು ಆಯೋಗ ರಚನೆಯಾಗಿತ್ತು. ಈಗ ಲೇಟೆಸ್ಟ್ ಅಂದರೆ 2017ರಲ್ಲಿ 15ನೇ ಹಣಕಾಸು ಆಯೋಗ ರಚನೆಯಾಗಿತ್ತು. ಕೆಲವೇ ದಿನಗಳಲ್ಲಿ 16ನೇ ಆಯೋಗ ರಚನೆಯಾಗುತ್ತೆ. ಅಧ್ಯಕ್ಷರು ಸೇರಿದಂತೆ ಒಟ್ಟು 5 ಈ ಆಯೋಗದಲ್ಲಿರ್ತಾರೆ. NK Singh ಅನ್ನೋರು 15ನೇ ಫಿನಾನ್ಸ್ ಕಮಿಷನ್ನ ಚೇರ್ಮನ್ ಆಗಿದ್ರು. ಸೊ ಈ ಕಮಿಷನ್ ದೇಶದಲ್ಲಿ ಸಂಗ್ರಹ ಆದ ಒಟ್ಟು ತೆರಿಗೆಯಲ್ಲಿ ಕೇಂದ್ರ ಎಷ್ಟಿಟ್ಕೋಬೇಕು, ರಾಜ್ಯಗಳಿಗೆ ಎಷ್ಟು ವಾಪಸ್ ಹೋಗಬೇಕು, ರಾಜ್ಯಗಳಿಗೆ ಹೋಗೋ ಅನುದಾನದಲ್ಲಿ ಯಾವ ರಾಜ್ಯಕ್ಕೆ ಎಷ್ಟೆಷ್ಟು ಹೋಗಬೇಕು, ಯಾವ ಆಧಾರದ ಮೇಲೆ ದುಡ್ಡನ್ನು ಕೊಡಬೇಕು, ಇದೆಲ್ಲವನ್ನ ಡಿಸೈಡ್ ಮಾಡುತ್ತೆ. ಕೇಂದ್ರಕ್ಕೆಷ್ಟು, ರಾಜ್ಯಕ್ಕೆಷ್ಟು. ಈ ರೀತಿ 2017ರಲ್ಲಿ 15ನೇ ಹಣಕಾಸು ಆಯೋಗ 15th finance commission ರಚನೆಯಾಗಿತ್ತು. 2020ರಿಂದ ಅದರ ಶಿಫಾರಸುಗಳು ಜಾರಿಗೆ ಬಂದಿದೆ. 2025ರ ತನಕ ಆ ಶಿಫಾರಸುಗಳು ಜಾರಿಯಲ್ಲಿರ್ತವೆ. ಅಂದರೆ ನೆಕ್ಸ್ಟ್ Financial Commission ರಚನೆ ಆಗುವವರೆಗೂ ಈ ಕಮಿಷನ್ ಕೊಟ್ಟ ಫಾರ್ಮುಲಾದಂತೆಯೇ ಆದಾಯ ಹಂಚಿಕೆಯಾಗುತ್ತೆ. ಸ್ನೇಹಿತರೆ, ಈ ಫಿನಾನ್ಸ್ ಕಮಿಷನ್ಗಳಲ್ಲಿ ಮುಖ್ಯವಾಗಿ Vertical Devolution ಮತ್ತು Horizontal Devolution ಅಂತ ಉಲ್ಲೇಖ ಮಾಡಲಾಗುತ್ತೆ. ಇಲ್ಲಿ ಡಿವಲ್ಯೂಷನ್ ಅಂದರೆ ಹಂಚಿಕೆ ಅಥವಾ ವಿತರಣೆ ಅಂತ ಅರ್ಥ ಮಾಡ್ಕೊಳ್ಳಿ. Vertical Devolution ಅಂದರೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳ ನಡುವೆ ಎಷ್ಟು ಆದಾಯ ಹಂಚಿಕೆ ಆಗಬೇಕು ಅನ್ನೋ ಪ್ರಮಾಣ. ಅಂದರೆ ಈಗ ಎಲ್ಲ ರಾಜ್ಯಗಳಿಂದ ಆದಾಯ ಕಲೆಕ್ಟ್ ಆಗಿದೆ, ಇದರಲ್ಲಿ ಕೇಂದ್ರ ಸರ್ಕಾರ ತನ್ನ ಹತ್ರ ಎಷ್ಟು ಇಟ್ಕೋಬೇಕು, ರಾಜ್ಯಗಳಿಗೆ ಎಷ್ಟು ಕೊಡಬೇಕು ಅಂತ ಒಂದು ಫಾರ್ಮುಲಾ ಇರುತ್ತಲ್ಲ, ಅದಕ್ಕೆ Vertical Devolution ಅಂತ ಕರೀತಾರೆ. ಅದೇ ರೀತಿ ರಾಜ್ಯ ರಾಜ್ಯಗಳ ನಡುವೆ ಎಷ್ಟು ಆದಾಯ ಹಂಚಿಕೆ ಆಗಬೇಕು, ಯಾವ ರಾಜ್ಯಕ್ಕೆ ಎಷ್ಟು ಆದಾಯ ಹೋಗಬೇಕು, ಅದಕ್ಕೆ ಯಾವ್ಯಾವ ಮಾನದಂಡಗಳನ್ನು ಆಧಾರವಾಗಿ ಇಟ್ಕೋಬೇಕು, ಆ ಮಾನದಂಡಕ್ಕೆ ಎಷ್ಟು ಮಹತ್ವ ಇರಬೇಕು ಅನ್ನೋದಕ್ಕೆ ಒಂದು ಫಾರ್ಮುಲಾ ಇರುತ್ತಲ್ಲ, ಅದನ್ನು Horizontal Devolution ಅಂತ ಹೇಳಲಾಗತ್ತೆ. ಈಗ ಪಾಪ್ಯುಲೇಷನನ್ನು ಕನ್ಸಿಡರ್ ಮಾಡಬೇಕು, ರಾಜ್ಯಗಳ ಸೈಜ್ ಕನ್ಸಿಡರ್ ಮಾಡಬೇಕು, ಎಕಾನಮಿ ಕನ್ಸಿಡರ್ ಮಾಡಬೇಕು, ಅಲ್ಲಿರೋ ಅರಣ್ಯ ಸಂಪತ್ತನ್ನು ಎಲ್ಲವನ್ನ ಕೂಡ ಕನ್ಸಿಡರ್ ಮಾಡಬೇಕು. ಆದರೆ ಅದೆಲ್ಲ ಕನ್ಸಿಡರ್ ಮಾಡಿದಾಗ ಯಾವುದಕ್ಕೆ ಎಷ್ಟು ವೇಟೇಜ್ ಕೊಡಬೇಕು ಅನ್ನೋದಕ್ಕೆ ಫಾರ್ಮುಲಾ ಇರುತ್ತಲ್ಲ, ಅದು Horizontal Devolution. Vertical Devolution ರಾಜ್ಯ ಕೇಂದ್ರ ಹಂಚಿಕೆ ಸೂತ್ರ. ಈ ರೀತಿ 15ನೇ ಹಣಕಾಸು ಆಯೋಗದ ರೆಕಮೆಂಡೇಶನ್ ಪ್ರಕಾರ Vertical Devolution 41% ಇದೆ. ಅಂದರೆ ಒಟ್ಟು ಕಲೆಕ್ಟ್ ಆಗಿರೋ ಟ್ಯಾಕ್ಸ್ನಲ್ಲಿ ರಾಜ್ಯಗಳ ಪಾಲು 41% ಇದೆ. ಉಳಿದ 59% ಕೇಂದ್ರ ಸರ್ಕಾರಕ್ಕೆ ಹೋಗುತ್ತೆ.
2014ರಲ್ಲಿ ಈ Vertical Devolution ಪ್ರಮಾಣ 42% ಇತ್ತು. ಆದರೆ 2019ರಲ್ಲಿ ಜಮ್ಮು ಕಾಶ್ಮೀರವನ್ನು ಕೇಂದ್ರಾಡಳಿತ ಪ್ರದೇಶವನ್ನಾಗಿ ರಿಆರ್ಗನೈಸ್ ಮಾಡಿದ್ರಿಂದ 41%ಗೆ ಇಳಿಸಲಾಗಿದೆ ಅಂತ 15ನೇ ಹಣಕಾಸು ಆಯೋಗ ಹೇಳಿದೆ. ಅಷ್ಟು ಲೆಕ್ಕ ಹಾಕ್ತಾರೆ. ಸೊ 41% ದೇಶದ ಒಟ್ಟು ಆದಾಯ ರಾಜ್ಯ ಸರ್ಕಾರಗಳಿಗೆ ವಾಪಸ್ ಹೋಗುತ್ತೆ. ಉಳಿದ 59% ಕೇಂದ್ರ ಸರ್ಕಾರಕ್ಕೆ ಹೋಗುತ್ತೆ. ಕೇಳಿಸ್ಕೊಳ್ಳಿ ಮುಂದೇನಾಗುತ್ತೆ ಅಂತ. ಈ 59% ಆದಾಯವನ್ನೇ ಕೇಂದ್ರ ಸರ್ಕಾರ ದೇಶದ ಭದ್ರತೆಗೆ, ರಕ್ಷಣೆಗೆ, ಬ್ಯಾಂಕಿಂಗ್ ವ್ಯವಸ್ಥೆಯ ನಿಭಾಯಿಸಲಿಕ್ಕೆ, ಬೇರೆ ದೇಶಗಳೊಂದಿಗಿನ ಸಂಬಂಧ ಮೇಂಟೈನ್ ಮಾಡೋಕ್ಕೆ, ಬಂದರು, ಏರ್ಪೋರ್ಟ್, ರಾಷ್ಟ್ರೀಯ ಹೆದ್ದಾರಿ ಹಾಕೋದಕ್ಕೆ ಎಲ್ಲದಕ್ಕೂ ಕೂಡ ಖರ್ಚು ಮಾಡುತ್ತೆ. ಯಾವ ರಾಜ್ಯಗಳಿಗೆ ಎಷ್ಟೆಷ್ಟು ಡಿಸೈಡ್ ಆಗೋದು ಹೇಗೆ? 15ನೇ ಹಣಕಾಸು ಆಯೋಗದ Horizontal Devolution ಅಂದರೆ ಈಗಾಗಲೇ ಹೇಳಿದ ಹಾಗೆ ರಾಜ್ಯ ರಾಜ್ಯಗಳ ನಡುವೆ ಯಾವ ರಾಜ್ಯಕ್ಕೆ ಎಷ್ಟು ಅಂತೇಳಿ ಹಣ ಹಂಚಿಕೆ ಆಗುತ್ತಲ್ಲ ಆ ವಿಚಾರ. ಸೊ ಇಲ್ಲಿ ಯಾವ ರಾಜ್ಯಕ್ಕೆ ಎಷ್ಟು ಹಣ ಕೊಡ್ತೀರಿ, ಯಾವ ಆಧಾರದ ಮೇಲೆ ಕೊಡ್ತೀರಿ ಅನ್ನೋದು ದೊಡ್ಡ ಪ್ರಶ್ನೆ ಆಗುತ್ತಲ್ಲ. ಓಕೆ, ಯಾರು ಎಷ್ಟು ತೆರಿಗೆ ಕಲೆಕ್ಟ್ ಮಾಡಿರ್ತಾರೆ, ಅವರ ತೆರಿಗೆ ಎಷ್ಟು ಬಂದಿರುತ್ತೆ, ಅದರ ಆಧಾರದ ಮೇಲೆ ಕೊಡಬೇಕಾ? ಹಾಗೆ ಮಾಡಿದ್ರೆ ತೆರಿಗೆ ಸಂಗ್ರಹ ಸಾಮರ್ಥ್ಯ ಅಥವಾ ವ್ಯಾಪ್ತಿ ಕಮ್ಮಿ ಇರೋ ಗೋವಾ, ಸಿಕ್ಕಿಂನಂತಹ ಸಣ್ಣ ರಾಜ್ಯಗಳು ಮತ್ತು ನಾರ್ತ್ ಈಸ್ಟ್ನಂತಹ ಹಿಂದುಳಿದ ರಾಜ್ಯಗಳು ಏನು ಮಾಡಬೇಕು? ಅವ್ರಿಗೇನೂ ಸಿಗಲ್ಲ. ಈಗ ನಮ್ಮ ಮನೇಲಾದರೂ ಏನು ಮಾಡ್ತೀವಿ ಹೇಳಿ? ಬೇಗ ಕೆಲಸ ಸಿಕ್ಕಿರೋರು ಮನೆಯ ಉಳಿದ ಸದಸ್ಯರನ್ನು ಅವರು ಓದಿ ಇಂಪ್ರೂವ್ ಆಗಿ ಕೆಲಸ ಸಿಗೋವರೆಗೂ ನೋಡ್ಕೊಳ್ತಾ ಇರೋದಿಲ್ವಾ? ಅಥವಾ ಮನೇಲೊಬ್ಬ ಪೇಷಂಟ್ ಹುಷಾರಿಲ್ಲ ಅಂತ ಮಲ್ಕೊಂಡಿದ್ರೆ ನೀನು ದುಡ್ಡು ನೋಡ್ಕೊಳ್ಳಪ್ಪ ಮೆಡಿಸಿನ್ ಅಂತ ಹೇಳೋಕ್ಕಾಗತ್ತಾ? ಮನೇಲಿ ಗಟ್ಟಿಮುಟ್ಟಾಗಿರೋರು ಅವ್ರನ್ನ ನೋಡ್ಕೊಳ್ಳಲ್ವಾ? ಸೊ ಇಲ್ಲೂ ಅದೇ ರೀತಿ ನಾವೊಂದು ದೇಶ ಅಂತ ನಾವು ಮಾಡ್ಕೊಂಡಿರೋದ್ರಿಂದ ನಮ್ಮ ದೇಶದಲ್ಲಿ ಯಾರೆಲ್ಲ ಹಿಂದೆ ಬಿದ್ದಿರ್ತಾರೆ ಆ ಲೆಕ್ಕದಲ್ಲಿ ಅವರಿಗೆ ಆದಾಯವನ್ನು ಹಂಚಿಕೆ ಮಾಡಲಾಗತ್ತೆ. Horizontal Devolution, ರಾಜ್ಯ ರಾಜ್ಯಗಳ ಹಂಚಿಕೆ ಸೂತ್ರ. ಇಲ್ಲಿ ರಾಜ್ಯಗಳ ವಿಸ್ತೀರ್ಣ, ಜನಸಂಖ್ಯೆ ಆಧಾರದ ಮೇಲೆ ಫಂಡ್ನ ಡಿಸ್ಟ್ರಿಬ್ಯೂಟ್ ಮಾಡೋಣ ಅಂದರೆ ಅಲ್ಲೂ ಕೂಡ ಪ್ರಾಬ್ಲಮ್ ಆಗುತ್ತೆ. ಚಿಕ್ಕ ರಾಜ್ಯಗಳಿಗೆ ಜನಸಂಖ್ಯೆ ಕಮ್ಮಿ ಇರುತ್ತೆ, ತುಂಬ ಕಮ್ಮಿ ಇರುತ್ತೆ, ಅವರಿಗೆಲ್ಲ ಅನ್ಯಾಯ ಆಗಿಬಿಡುತ್ತೆ. ಹೀಗಾಗಿ ಫಿನಾನ್ಸ್ ಕಮಿಷನ್ ಹಲವಾರು ಅಂಶಗಳನ್ನು ಕನ್ಸಿಡರ್ ಮಾಡಿ ಒಂದು ಫಾರ್ಮುಲಾ ಅಥವಾ ಸೂತ್ರವನ್ನು ಮಾಡುತ್ತೆ. ಸೊ ಅದೇ ರೀತಿ 15ನೇ ಫಿನಾನ್ಸ್ ಕಮಿಷನ್ನ ಹಾರಿಸಾಂಟಲ್ ಡೆವಲ್ಯೂಷನ್ನಲ್ಲಿ ಇನ್ಕಮ್ ಡಿಸ್ಟೆನ್ಸ್ಗೆ 45%, ಪಾಪ್ಯುಲೇಷನ್ಗೆ 15%, ವಿಸ್ತೀರ್ಣಕ್ಕೆ 15%, ಫಾರೆಸ್ಟ್ ಮತ್ತು ಎಕಾಲಜಿಗೆ 10%, ಡೆಮೋಗ್ರಫಿಕ್ ಪರ್ಫಾರ್ಮೆನ್ಸ್ಗೆ 12.5% ಮತ್ತು ಟ್ಯಾಕ್ಸ್ ಎಫರ್ಟ್ಗೆ 2.5% ಆದ್ಯತೆ ಕೊಡಲಾಗಿದೆ. ಇನ್ಕಮ್ ಡಿಸ್ಟೆನ್ಸ್ ಅಂದರೆ ಒಂದು ರಾಜ್ಯವನ್ನು ಮುಂದುವರೆದ ರಾಜ್ಯಗಳ ಲೆವೆಲ್ಗೆ ತರಬೇಕಾದ್ರೆ ಅವರಿಗೆ ಎಷ್ಟು ಅನುದಾನ ಕೊಡಬೇಕು ಅನ್ನೋ ಅಂದಾಜು. ಹೈಯೆಸ್ಟ್ ಇನ್ಕಮ್ ಹೊಂದಿರೋ ರಾಜ್ಯದ ಇನ್ಕಮ್ಗಿಂತ ಒಂದು ರಾಜ್ಯದ ಇನ್ಕಮ್ ಎಷ್ಟು ಹಿಂದಿದೆ ಅನ್ನೋದನ್ನು ಕಂಡುಹಿಡಿಯೋ ಮೂಲಕ ಈ ಇನ್ಕಮ್ ಡಿಸ್ಟೆನ್ಸನ್ನು ಕ್ಯಾಲ್ಕುಲೇಟ್ ಮಾಡಲಾಗುತ್ತೆ. ಉದಾಹರಣೆಗೆ ಎ ಅನ್ನೋದು ಎಲ್ಲ ರಾಜ್ಯಗಳಲ್ಲಿ ಹೈಯೆಸ್ಟ್ ಇನ್ಕಮ್ ಹೊಂದಿರೋ ರಾಜ್ಯ, ಬಿ ಅನ್ನೋದು ಅತ್ಯಂತ ಹಿಂದುಳಿದ ರಾಜ್ಯ ಅಂತ ಅನ್ಕೊಳ್ಳಿ. ಸೊ ಇಲ್ಲಿ ಬಿ ರಾಜ್ಯದ ಇನ್ಕಮ್ ಡಿಸ್ಟೆನ್ಸ್ ಕಂಡುಹಿಡಿಯೋಕೆ ಎ ರಾಜ್ಯದ ಇನ್ಕಮ್ನಲ್ಲಿ ಬಿ ರಾಜ್ಯದ ಇನ್ಕಮನ್ನು ಮೈನಸ್ ಮಾಡ್ತಾರೆ. ಯಾವುದೇ ರಾಜ್ಯದ ಇನ್ಕಮ್ ಅಥವಾ ಆದಾಯ ಲೆಕ್ಕ ಹಾಕೋಕೆ ಅದರ ಪರ್ ಕ್ಯಾಪಿಟಾ GSDPಯನ್ನು ಪರಿಗಣನೆಗೆ ತಗೋತಾರೆ. ಸೊ ಈ ಇನ್ಕಮ್ ಡಿಸ್ಟೆನ್ಸ್ಗೆ 15ನೇ ಹಣಕಾಸು ಆಯೋಗದಲ್ಲಿ ರಾಜ್ಯಗಳಿಗೆ ಅನುದಾನ ಹಂಚಿಕೆ ಮಾಡುವ ವಿಚಾರದಲ್ಲಿ 45% ವೇಟೇಜ್ ಅಥವಾ ಮಹತ್ವ ಕೊಡಲಾಗಿದೆ.
ಅಂದರೆ ಕಡಿಮೆ ಪರ್ ಕ್ಯಾಪಿಟಾ ಇನ್ಕಮ್ ಇರೋ ರಾಜ್ಯಗಳಿಗೆ ಹೆಚ್ಚಿನ ಅನುದಾನ ಸಿಗುತ್ತೆ. ಅದೇ ರೀತಿ 15% ಆ ರಾಜ್ಯದ ಜನಸಂಖ್ಯೆಗೆ ಹಾಗೂ 15% ರಾಜ್ಯದ ವಿಸ್ತೀರ್ಣಕ್ಕೆ ಮಹತ್ವ ಕೊಡಲಾಗಿದೆ. ಜನಸಂಖ್ಯೆ ಮತ್ತು ರಾಜ್ಯದ ವಿಸ್ತೀರ್ಣ ಜಾಸ್ತಿ ಇದ್ದಂತೆ ಅವರಿಗೆ ಜಾಸ್ತಿ ಹಣ ಬೇಕು ಅನ್ನೋದನ್ನು ಇದು ಸೂಚಿಸುತ್ತೆ. ಒಂದು ರಾಜ್ಯದಲ್ಲಿ ಎಷ್ಟು ಅರಣ್ಯ ಪ್ರದೇಶ ಇದೆ, ಎಕಾಲಜಿ ಯಾವ ರೀತಿ ಇದೆ ಅನ್ನೋದಕ್ಕೆ 10% ಮಹತ್ವ ಕೊಡಲಾಗಿದೆ. ಇದರ ಜೊತೆಗೆ 15ನೇ ಹಣಕಾಸು ಆಯೋಗದಲ್ಲಿ 2 ಹೊಸ ವಿಚಾರಗಳಿಗೆ ಮಹತ್ವ ಕೊಡಲಾಗಿದೆ. ಅದರಲ್ಲಿ ಒಂದು ಡೆಮೋಗ್ರಫಿಕ್ ಪರ್ಫಾರ್ಮೆನ್ಸ್, ಅಂದರೆ ಯಾವ ರಾಜ್ಯಗಳು ಪಾಪ್ಯುಲೇಷನ್ನ ಕಂಟ್ರೋಲ್ ಮಾಡ್ತೀವಿಯೋ ಆ ರಾಜ್ಯಗಳಿಗೆ ಇದು ಒಂದು ರೀತಿ ರಿವಾರ್ಡ್ ಕೊಟ್ಟ ಹಾಗೆ. ಸೊ ಈ ಪಾಪ್ಯುಲೇಷನ್ ಕಂಟ್ರೋಲ್ಗೆ 12.5% ಮಹತ್ವ ಕೊಡಲಾಗಿದೆ. ಇನ್ನೊಂದು ಟ್ಯಾಕ್ಸ್ ಎಫರ್ಟ್, ಅಂದರೆ ಇಲ್ಲೂ ಕೂಡ ಸೇಮ್, ಯಾವ ರಾಜ್ಯಗಳು ಎಫಿಷಿಯೆಂಟ್ ಆಗಿ ಟ್ಯಾಕ್ಸ್ ಕಲೆಕ್ಟ್ ಮಾಡ್ತಾ ಇದ್ದಾರೋ ಆ ರಾಜ್ಯಗಳಿಗೆ ರಿವಾರ್ಡ್ ಕೊಟ್ಟ ಹಾಗೆ. ಈ ವಿಚಾರಕ್ಕೆ 2.5% ವೇಟೇಜ್ ಕೊಡಲಾಗಿದೆ. ಹೀಗಾಗಿ ಈ ಫಾರ್ಮುಲಾದ ಅನುಸಾರವಾಗಿಯೇ ರಾಜ್ಯಗಳಿಗೆ ಅನುದಾನವನ್ನು ಹಂಚಿಕೆ ಮಾಡಲಾಗುತ್ತೆ. ಇದೆಲ್ಲವನ್ನ ಲೆಕ್ಕ ಹಾಕಿ ಈ ಫಾರ್ಮುಲಾ ಪ್ರಕಾರ ರಾಜ್ಯಗಳಿಗೆ ಆದಾಯ ಹಂಚಿದಾಗ ಒಟ್ಟು ತೆರಿಗೆ ಸಂಗ್ರಹದಲ್ಲಿ 17.9% ಉತ್ತರ ಪ್ರದೇಶಕ್ಕೆ ಹಾಗೂ 10% Bihar ಕ್ಕೆ ಹೋಗ್ತಾ ಇದೆ. ಆದರೆ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿರೋ Karnataka ಕ್ಕೆ 3.65%, ಕೇರಳಕ್ಕೆ 1.93% ಕೇರಳಕ್ಕೆ ಹಾಗೂ Tamil Nadu ಗೆ 4.08% ಅಷ್ಟೇ ಹೋಗ್ತಾ ಇದೆ. ಇದು ಸದ್ಯ ಇರೋ ಆರೋಪ. Karnataka ದಿಂದ 1 ರೂಪಾಯಿ ತೆರಿಗೆ ಕಲೆಕ್ಟ್ ಮಾಡಿದ್ರೆ ವಾಪಸ್ ರಾಜ್ಯಕ್ಕೆ 15 ಪೈಸೆ ಅಷ್ಟೇ ಬರ್ತಾ ಇದೆ. ಅದೇ ರೀತಿ ಮಹಾರಾಷ್ಟ್ರಕ್ಕೆ 8 ಪೈಸೆ ಮಾತ್ರ ಬರ್ತಾ ಇದೆ, Tamil Nadu ಗೆ 29 ಪೈಸೆ ಬರ್ತಾ ಇದೆ. ಆದರೆ Bihar ಕ್ಕೆ 7 ರೂಪಾಯಿಗಿಂತ ಜಾಸ್ತಿ ಹೋಗ್ತಾ ಇದೆ, ಉತ್ತರ ಪ್ರದೇಶಕ್ಕೆ 2 ರೂಪಾಯಿ ಹೋಗ್ತಾ ಇದೆ. ನೀವು ಚಾರ್ಟ್ ನೋಡಿದ್ರೆ ಗೊತ್ತಾಗುತ್ತೆ, ಒಟ್ಟಾರೆ ಪಾಲಲ್ಲಿ ದಕ್ಷಿಣ ರಾಜ್ಯಗಳ ಪಾಲು ಕುಸಿತಾ ಹೋಗಿದೆ. ಇದಕ್ಕೆ ಪ್ರಮುಖ ಕಾರಣ ಈ ಫಾರ್ಮುಲಾದಲ್ಲಿ ಜನಸಂಖ್ಯೆಗೆ ಹೆಚ್ಚಿನ ವೇಟೇಜ್ ಸಿಕ್ಕಿರೋದು. ಪಾಪ್ಯುಲೇಷನ್ಗೆ ಬರೀ 15% ಮಹತ್ವ ಕೊಟ್ಟಿದ್ದಾರಲ್ರಿ ಅಂತ ನೀವು ಹೇಳ್ಬೋದು. ಆದರೆ ಸ್ನೇಹಿತರೆ, ಇನ್ಕಮ್ ಡಿಸ್ಟೆನ್ಸ್ಗೆ 45% ಆದ್ಯತೆ ಕೊಡಲಾಗಿದೆ. ಈ ಇನ್ಕಮ್ ಡಿಸ್ಟೆನ್ಸ್ ಕೂಡ ಪರೋಕ್ಷವಾಗಿ ಪಾಪ್ಯುಲೇಷನ್ಗೆ ಲಿಂಕ್ ಆಗಿದೆ. ಪಾಪ್ಯುಲೇಷನ್ ಜಾಸ್ತಿ ಆದಷ್ಟು ಪರ್ ಕ್ಯಾಪಿಟಾ ಇನ್ಕಮ್ ಕಮ್ಮಿ ಆಗುತ್ತೆ. ಪರ್ ಕ್ಯಾಪಿಟಾ ಇನ್ಕಮ್ ಕಮ್ಮಿ ಆದಷ್ಟು ಆ ರಾಜ್ಯಗಳಿಗೆ ಜಾಸ್ತಿ ಆದಾಯ ಹೋಗುತ್ತೆ. ಪಾಪ್ಯುಲೇಷನ್ ಆಧಾರದಲ್ಲಿ ಆದಾಯ ಹಂಚಿಕೆ ಮಾಡ್ತಿರೋದ್ರಿಂದ ಪಾಪ್ಯುಲೇಷನ್ ಕಂಟ್ರೋಲ್ ಮಾಡ್ತಿರೋ ರಾಜ್ಯಗಳಿಗೆ ಒಂದು ರೀತಿ ಇದರಿಂದ ನೆಗೆಟಿವ್ ಆಗಿದೆ. ಹಾಗಂತ ನಾವು ಉತ್ತರದ ರಾಜ್ಯಗಳಿಗೆ ಆದಾಯ ಕೊಡೋದೇ ಬೇಡ, ನಾವು ಸಂಗ್ರಹಿಸಿದ ತೆರಿಗೆ ದುಡ್ಡೆಲ್ಲ ನಮ್ಮ ಹತ್ರನೇ ಇರಲಿ ಅಂತ ಹೇಳಕ್ ಬರಲ್ಲ. ಯಾಕಂದ್ರೆ ನಮ್ಮ ರಾಜ್ಯವನ್ನೇ ತಗೊಳ್ಳಿ, ದೇಶ ಒಂದು ಅಡ್ಮಿನಿಸ್ಟ್ರೇಟಿವ್ ಯೂನಿಟ್, ರಾಜ್ಯವೂ ಒಂದು ಅಡ್ಮಿನಿಸ್ಟ್ರೇಟಿವ್ ಯೂನಿಟ್, ಅದೇ ರೀತಿ ಜಿಲ್ಲೆಗಳು ಕೂಡ ಒಂದು ಅಡ್ಮಿನಿಸ್ಟ್ರೇಟಿವ್ ಯೂನಿಟ್. ಇಲ್ಲಿ ರಾಜ್ಯದೊಳಗೆ ಬಂದಾಗ ಬೆಂಗಳೂರು ಒಂದೇ ಇಡೀ ರಾಜ್ಯದ ಆರ್ಥಿಕತೆಗೆ 36% ಕಾಂಟ್ರಿಬ್ಯೂಟ್ ಮಾಡುತ್ತೆ. ಹಾಗಂತ ಬೆಂಗಳೂರಿನ ದುಡ್ಡೆಲ್ಲ ತಗೊಂಡೋಗಿ Karnataka ದಲ್ಲಿ ಈ ಬೀದರ್ಗೆ, ರಾಯಚೂರಿಗೆ, ಹಾವೇರಿಗೆ, ಚಿಕ್ಕಮಗಳೂರಿಗೆ, ಚಾಮರಾಜನಗರಕ್ಕೆ, ಈ ರೀತಿ ಹಿಂದುಳಿದಿರೋ ಜಿಲ್ಲೆಗಳಿಗೆಲ್ಲ ಹಾಕ್ತಾ ಇದ್ದಾರೆ. ಏನಕ್ಕೆ ಕೊಡಬೇಕು ಅವರಿಗೆ? ಬೆಂಗಳೂರಲ್ಲೇ ಇಟ್ಕೊಳ್ಳೋಣ, ಬೆಂಗಳೂರನ್ನೇ ಸಿಂಗಪುರ್ ಮಾಡೋಣ, ಹೆಂಗಿರುತ್ತೋ ಗೊತ್ತಾ? 36% ಕೊಡ್ತಿದ್ದೀವಿ ರಾಜ್ಯದ GDPಗೆ, ಎಲ್ಲ ಬೆಂಗಳೂರಲ್ಲಿ ದುಡ್ಡಿದು, ಇಲ್ಲೇ ಇಟ್ಕೊಂಡ್ಬಿಡೋಣ ಅಂತ ಹೇಳಿದ್ರೆ ಹಂಗೆ ಮಾಡೋಕ್ಕೆ ಬರುತ್ತಾ?
ಹಂಗೆ ಮಾಡೋಕ್ಕೆ ಬರಲ್ಲ. ಯಾಕಂದರೆ ಬೀದರ್, ರಾಯಚೂರು, ಹಾವೇರಿ ಜನ ಕೂಡ ಬೆಂಗಳೂರಿಗೆ ಬಂದು ಕೆಲಸ ಮಾಡ್ತಾರೆ. ಇಲ್ಲಿನ ಆರ್ಥಿಕ ಚಟುವಟಿಕೆ ಹೆಚ್ಚಾಗೋಕ್ಕೆ ಅವರ ಕೊಡುಗೆಯನ್ನು ಕೊಡ್ತಾರೆ. ಜೊತೆಗೆ ಇಡೀ ರಾಜ್ಯವೇ ಒಂದು ಕುಟುಂಬ ಅಂತ ನೋಡಿದಾಗ ಅವರನ್ನು ನಾವು ಜೊತೆ ಕರ್ಕೊಂಡು ಹೋಗಬೇಕಾಗತ್ತೆ. ಅದೇ ರೀತಿ UP, Bihar ದಂಥ ರಾಜ್ಯಗಳು, ನಾರ್ತ್ ಈಸ್ಟ್ನ ಅತ್ಯಂತ ಹಿಂದುಳಿದಿರುವಂಥ ರಾಜ್ಯಗಳು ಕೂಡ ಈ ದೇಶ ಅನ್ನೋ ಕುಟುಂಬದ ಒಂದು ಭಾಗ. ಅಲ್ಲಿಯ ಜನ ಕೂಡ ಬೆಂಗಳೂರಿಗೆ ಬಂದು ದುಡಿತಾರೆ. ಬೆಂಗಳೂರಿನ ಸಿಲಿಕಾನ್ ಸಿಟಿಯ ಕಂಪನಿಗಳಲ್ಲಿ ಇಡೀ ದೇಶದ ಟ್ಯಾಲೆಂಟ್ ಬಂದು IT ಫೀಲ್ಡ್ನಲ್ಲಿ ಕೆಲಸ ಮಾಡೋರು ಇದ್ದಾರೆ. ಜೊತೆಗೆ ಕನ್ಸ್ಟ್ರಕ್ಷನ್ ಕೆಲಸಕ್ಕೂ ಕೂಡ UP, Bihar, north ಈಸ್ಟಿಂದೆಲ್ಲ ಸೆಕ್ಯೂರಿಟಿ ಗಾರ್ಡ್ ಕೆಲಸಕ್ಕೆ, ಸಣ್ಣ ಸಣ್ಣ ಕೆಲಸಗಳಿಗೂ ಲೇಬರ್ ಅಲ್ಲಿಂದ ಚೀಪ್ ಲೇಬರ್ ಬರ್ತಾರೆ, ಕಮ್ಮಿ ದುಡ್ಡಿಗೆ ಕೆಲಸ ಮಾಡ್ತಾರೆ. ಹೀಗಾಗಿ ಒಂದು ದೇಶ ಅಂತ ಬಂದಾಗ ದೇಶದ ಎಲ್ಲ ರಾಜ್ಯಗಳು ಆ ಕುಟುಂಬದ ಸದಸ್ಯರು ಅಂತ ಆಗ್ತಾರೆ. ಯಾರೆಲ್ಲ ದುರ್ಬಲರಿದ್ದಾರೋ ಅವರಿಗೆ ಹೆಚ್ಚಿನ ಪೋಷಕಾಂಶಗಳನ್ನು ಕೊಡಬೇಕಾಗತ್ತೆ. ಕೇವಲ ಉತ್ತರ ಭಾರತ ಮಾತ್ರ ಅಲ್ಲ, ಇಲ್ಲಿ ಮಜಾ ನೋಡಿ ನೀವು, ನಾರ್ತ್ ಈಸ್ಟರ್ನ್ ರಾಜ್ಯಗಳಿದಾವಲ್ಲ, ಈಶಾನ್ಯ ರಾಜ್ಯಗಳು, ಅವರಿಗೆ ಈ UP Bihar ಕ್ಕಿಂತ ಜಾಸ್ತಿ ದುಡ್ಡು ಸಿಗ್ತಾ ಇದೆ. UPಗೆ ಅವ್ರು ಕೊಡೋ ಪ್ರತಿ 1 ರೂಪಾಯಿ ಟ್ಯಾಕ್ಸ್ಗೆ 2 ರೂಪಾಯಿ 3 ರೂಪಾಯಿ ಎಲ್ಲ ಅವರಿಗೆ ವಾಪಸ್ ಸಿಗ್ತಾ ಇದೆ. Bihar ದವರಿಗೆ ಅವ್ರು ಕೊಡೋದು 1 ರೂಪಾಯಿ, ಸಿಗೋದು 7 ರೂಪಾಯಿ ಅಂತ ಹೇಳಿದ್ವಲ್ಲ. ಅರುಣಾಚಲ ಪ್ರದೇಶ ಟ್ಯಾಕ್ಸ್ ಅಲ್ಲಿಂದ ಬರೋದು 1 ರೂಪಾಯಿಗೆ 48 ರೂಪಾಯಿ ರಿಟರ್ನ್ ಹೋಗುತ್ತೆ ಅವರಿಗೆ, ನಮಗೆ 18 ಪೈಸೆ. ನಾಗಾಲ್ಯಾಂಡ್ಗೆ 12 ರೂಪಾಯಿ ಹೋಗುತ್ತೆ ಪ್ರತಿ ರೂಪಿಗೆ. ಮಣಿಪುರಗೆ 14 ರೂಪಾಯಿ ಹೋಗುತ್ತೆ. ತ್ರಿಪುರಾಗೆ 10 ರೂಪಾಯಿ ಹೋಗುತ್ತೆ ಪ್ರತಿ 1 ರೂಪಾಯಿಗೆ. ಅದೆಲ್ಲ ವೇಸ್ಟ್ ರೀ, ಕೊಡಬೇಡ್ರಿ ಅವರಿಗೆ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಆ ರಾಜ್ಯಗಳು ಭಾರತದ ಭಾಗ. ಆ ನಾರ್ತ್ ಈಸ್ಟರ್ನ್ ರಾಜ್ಯಗಳನ್ನು ನೆಗ್ಲೆಕ್ಟ್ ಮಾಡಿ ಮಾಡಿನೇ ಅಲ್ಲೆಲ್ಲ ತೀರಾ ಪ್ರತ್ಯೇಕತೆ ಬೆಳೆದುಬಿಟ್ಟಿದೆ. ಈ ನಿಮಗೆ ನೇಪಾಳ ಬಾರ್ಡರ್ನಿಂದ ತೀರಾ ಈ ತೆಲಂಗಾಣ ತನಕವೂ ಕೂಡ ಈ ರೆಡ್ ಬೆಲ್ಟ್ ನಕ್ಸಲಿಸಮ್ಮು, ಪ್ರತ್ಯೇಕತಾವಾದ, ಇದೆಲ್ಲ ಈ ರೀತಿ ಎಲ್ಲ ಬೆಳವಣಿಗೆಗಳಿಗೆ ಈ ನೆಗ್ಲೆಕ್ಟ್ ಮಾಡಿರೋದ್ರ ಕೊಡುಗೆ ಕೂಡ ಇದೆ. ಹಾಗೆಲ್ಲ ಅವ್ರನ್ನ ಬಿಟ್ಟು ಬಿಡಲಿ, ಸಾಯಲಿ ಅಂತ ಬಿಡೋಕ್ಕಾಗೋದಿಲ್ಲ. ಯಾರೊಬ್ಬರು ಹುಷಾರಿದ್ದಾರೆ ನಮ್ಮ ಮನೇಲಿ ಅಂತ ಹೇಳಿದ್ರೆ ಅವರಿಗೆ ಚಿಕಿತ್ಸೆ ಕೊಡಲೇಬೇಕಾಗತ್ತೆ, ಜವಾಬ್ದಾರಿ ಆಗುತ್ತೆ ಗಟ್ಟಿಮುಟ್ಟಾಗಿರೋರ್ದು. ಅದೇ ರೀತಿ ಲಾಜಿಕ್ ಇಲ್ಲೂ ಕೂಡ. ಆದರೆ ನಮ್ಮ ಕೋರಿಕೆ ಏನಾಗಿರಬೇಕು ಅಂತ ಹೇಳಿದ್ರೆ, ನಾವು ಹಿಂದುಳಿದ ರಾಜ್ಯಗಳಿಗೆ ಹೆಚ್ಚಿನ ಅನುದಾನ ಕೊಡೋಕೆ ಬೇಡ ಅಂತ ಹೇಳಲ್ಲ, ಆದರೆ ಅದಕ್ಕೆ ತಕ್ಕ ಹಾಗೆ ಅವರು ಕೂಡ ಮುಂದುವರಿಬೇಕು. ಆ ರಾಜ್ಯಗಳು ಕೂಡ ಮುಂದುವರೆದ ರಾಜ್ಯಗಳು ಅನ್ಸ್ಕೊಳ್ಳೋಕೆ ಎಫರ್ಟ್, ಪ್ರಯತ್ನ ಹಾಕ್ಪಡಬೇಕು, ಎಫರ್ಟ್ ಹಾಕಬೇಕು. ದುಡ್ಡು ಹೋಗಿದ್ದೆಲ್ಲ ಹಾಗೆ ಸೋರಿಕೆ ಆಗ್ತಾ ಇರಬಾರ್ದು. ಅದು ತಗೊಂಡಲ್ಲಿ ಏನೋ ಡೆವಲಪ್ಮೆಂಟ್ ಮಾಡ್ಕೋಬೇಕು, ಕರೆಕ್ಟಾಗಿ ಯೂಸ್ ಮಾಡ್ಕೋಬೇಕು. ಅನುದಾನ ತಗೊಂಡಿದ್ದು ವೇಸ್ಟ್ ಆಗಬಾರ್ದು. ಎಷ್ಟು ಅನುದಾನ ತಗೊಂಡ್ರೂ ಮೇಲೂ ಕೂಡ ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ನಲ್ಲಿ ಹಿಂದುಳಿದಿದ್ದಾರೆ ಅಂತ ಹೇಳಿದ್ರೆ ಅವರಿಗೆ ಎಷ್ಟಂತ ಕೊಡ್ತಾ ಇರೋದು ಅನ್ನೋ ಪ್ರಶ್ನೆಗಳು ಕೂಡ ಇಲ್ಲಿ ಮೂಡುತ್ತೆ. ಅಂದರೆ ದುಡ್ಡು ಹೋಗೋದು ತಪ್ಪಲ್ಲ, ಸರಿಯಾಗಿ ಬಳಸ್ಕೊಂಡು ಬೇಗ ಮೇಲೆ ಬನ್ನಿ ಅಂತ ಅವ್ರಿಗೆ ಪ್ರೋತ್ಸಾಹ ಕೊಡಬೇಕು, ಆ ರೀತಿ ಹೇಳಬೇಕು ಅಂತ. ಇನ್ಕಮ್ ಡಿಸ್ಟೆನ್ಸ್ ಇಟ್ಟಿರೋದೇ ಎಲ್ಲ ರಾಜ್ಯಗಳು ಸಮಾನವಾಗಿ ಪರ್ಫಾರ್ಮ್ ಮಾಡಲಿ ಅನ್ನೋ ಉದ್ದೇಶಕ್ಕಾಗಿ. ಆದರೆ ಮುಂದುವರಿತಿರೋ ರಾಜ್ಯಗಳಿಗೆ ಅದೇ ಮುಳುವಾಗಬಾರ್ದು ಅನ್ನೋದಷ್ಟೇ ಇಲ್ಲಿ ಕನ್ಸರ್ನ್. ಯಾಕಂದರೆ ದಕ್ಷಿಣದ ರಾಜ್ಯಗಳು ಇನ್ನೂ ಮುಂದುವರೆದ್ರೆ ಇನ್ಕಮ್ ಡಿಸ್ಟೆನ್ಸ್ ಇನ್ನೂ ಜಾಸ್ತಿ ಆಗುತ್ತೆ. ಜಾಸ್ತಿ ಆದಂತೆ ಮುಂದುವರೆದ ರಾಜ್ಯಗಳಿಗೆ ಸಿಗ್ತಿರೋ ಆದಾಯದ ಪಾಲು ಇನ್ನಷ್ಟು ಇನ್ನಷ್ಟು ಕಮ್ಮಿ ಆಗ್ತಾ ಹೋಗುತ್ತೆ. ಸದ್ಯ ಇದನ್ನು ಸರಿದೂಗಿಸ್ಲಿ ಅನ್ನೋ ಕಾರಣಕ್ಕೆ ಡೆಮೋಗ್ರಫಿಕ್ ಪರ್ಫಾರ್ಮೆನ್ಸ್ ಮತ್ತು ಟ್ಯಾಕ್ಸ್ ಎಫರ್ಟ್ ಅನ್ನೋ ಎರಡು ಪರ್ಫಾರ್ಮೆನ್ಸ್ ಬೇಸಿಸ್ ಅಂಶಗಳನ್ನು ಸೇರಿಸಿ 15% ವೇಟೇಜ್ ಕೊಡಲಾಗಿದೆ. ಆದರೆ ಪಾಪ್ಯುಲೇಷನ್ಗೆ 60% ಮಹತ್ವ ಕೊಟ್ಟಿರೋದ್ರಿಂದ ಅದರ ಮುಂದೆ ಇದು ನೆಗ್ಲಿಜಿಬಲ್ ಅನ್ಸ್ಬಿಡುತ್ತೆ.
ಈಶಾನ್ಯ ರಾಜ್ಯಗಳ ವಿಚಾರವನ್ನು ಒಂದು ಪಕ್ಷ ಒಪ್ಕೋಬೋದು. ಅಲ್ಲಿ ಆದಾಯ ಹೆಚ್ಚು ಮಾಡೋ ರೀತಿ ಜಾಸ್ತಿ ಏನೂ ಇಲ್ಲ, ಬರೀ ಗುಡ್ಡಗಾಡು. ಆದರೆ UP, Bihar ದಂಥ ರಾಜ್ಯಗಳು ಆ ರೀತಿ ಅಂತ ಹೇಳಕ್ಕೆ ಬರೋದಿಲ್ಲ. ಅಲ್ಲಿ ಜನಸಂಖ್ಯೆನೂ ಇದೆ, ಸಮತಟ್ಟಾದ ಭೂಪ್ರದೇಶಗಳು ಇದೆ, ಉದ್ಧಾರ ಆಗೋ ಮೈಂಡ್ ಸೆಟ್ ಬೇಕು ಅಷ್ಟೇ ಜನಕ್ಕೆ. ಪಾಲಿಟಿಕ್ಸ್ ಬದಲಾಗಬೇಕು ಅಷ್ಟೇ ಅಲ್ಲಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ ಸ್ನೇಹಿತರೆ. ಶುರುವಾಗಿದೆ MM ಗೋಲ್ಡ್ ಮೆಂಬರ್ಶಿಪ್ ಪ್ರೋಗ್ರಾಮ್. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ, ತಿಳುವಳಿಕೆ ಹೆಚ್ಚಿಸೋ ಕರೆಂಟ್ ಪವರ್ ಹೆಸರಿನ ವಿಶೇಷ ಕರೆಂಟ್ ಅಫೇರ್ಸ್ ಪ್ರೋಗ್ರಾಮ್ MM ಗೋಲ್ಡ್ ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು MM ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ 159 ರೂಪಾಯಿಗೆ ನೀವು ಮಸ್ತ್ ಮಗಾದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು.